hareraama. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊತ್ತ ಮೊದಲು ಶ್ರೀ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯ ಮೊದಲಾದ ಸಕಲ ದೇವತೆಗಳ ದಿವ್ಯ ಸನ್ನಿಧಿಯಲ್ಲಿ, ಅದಲ್ಲದೆ ನಮ್ಮ ಅತಿ ಭವ್ಯವಾದ ಗುರು ಪರಂಪರೆಯ ಸನ್ನಿಧಿಯಲ್ಲಿ ಪ್ರಣಾಮಗಳನ್ನು ನಿಮ್ಮೆಲ್ಲರ ಪರವಾಗಿ ಸಲ್ಲಿಸ್ತೇವೆ. ಮಂಗಲದಲ್ಲಿ ಮಂಗಲಕರವಾಗಿರುವಂಥ ಸಂದರ್ಭ ಇದು. ಚಾತುರ್ಮಾಸ್ಯ ಅನುಷ್ಠಾನಕ್ಕೆ, ಗುರುದರ್ಶನಕ್ಕೆ ಹೇಳಿ ಮಾಡಿಸಿದ ಪರ್ವಕಾಲ. ತನ್ಮಧ್ಯದಲ್ಲಿ ಈ ಶುಭ ದಿನದಂದು ಮುಳ್ಳೇರಿಯ ಮಂಡಲ ಸರ್ವಸೇವೆಯ ಹೊಣೆಯನ್ನು ಹೊತ್ತುಕೊಂಡಿದೆ. ಈ ಮಂಡಲದ ಸುಳ್ಯ, ಕೊಡಗು, ಗುತ್ತಿಗಾರು, ಗುಂಪೆ, ಎಣ್ಮಕಜೆ ಮತ್ತು ಕಾಸರಗೋಡು ವಲಯಗಳು ಇಂದು ಸೇವೆಯನ್ನು ಕೈಗೊಂಡಿದ್ದಾವೆ. ಎರಡು ಅಂಗಸಂಸ್ಥೆಗಳು, ಒಂದು ಅಮೃತಧಾರ ಗೋಶಾಲೆ ಬಜಕೊಡ್ಲು, ಇನ್ನೊಂದು ನಮ್ಮ ಜೇಡ್ಲದ ಗೋಪಾಲಕೃಷ್ಣ ದೇವಕಿ ಪಶುಸಂಗೋಪನಾ ಕೇಂದ್ರ. ಈ ಎರಡು ಗೋಶಾಲೆಗಳು ಕೂಡ ಸೇವೆಯಲ್ಲಿ ಒಂದು ಸೇರಿಕೊಂಡಿದ್ದಾವೆ. ನಿಮಗೆಲ್ರಿಗೂ ಶುಭಾಶೀರ್ವಾದಗಳು. ಈ ಪರಂಪರೆಯ ಆಶೀರ್ವಾದ ನಿಮ್ಮನ್ನು ಜೀವನದಲ್ಲಿ ಮುನ್ನಡೆಸಲಿ. ನಿಮ್ಮ ಜೀವನದಲ್ಲಿ ಬಂದಿರುವ ಬರಬಹುದಾದ ಎಲ್ಲ ವಿಘ್ನಗಳು ಪರಿಹಾರ ಆಗಲಿ, ಎಲ್ಲ ಕಷ್ಟಗಳು ಪರಿಹಾರ ಆಗಲಿ. ಹಾಗೆಯೇ ಸೇವೆಗೆ ನಿಮಗೆ ಹೆಚ್ಚು ಶಕ್ತಿ ಮತ್ತು ಪ್ರೇರಣೆಯನ್ನು ಪ್ರಭು ಶ್ರೀರಾಮಚಂದ್ರ ನಿಮಗೆ ಕೊಡಲಿ. ಹೆಚ್ಚು ಸೇವೆ, ಹೆಚ್ಚು ಆಶೀರ್ವಾದ. ಆ ಪರಿಯಲ್ಲಿ ಭಗವಂತ ನಿಮ್ಮನ್ನು ಆಶೀರ್ವಾದ ಮಾಡಲಿ ಎಂಬುದಾಗಿ ಆಶೀರ್ವಾದ ಮಾಡ್ತೇವೆ. ಹಾಗೆಯೇ ಸಂಘಟನೆಗೆ ಹೊಸ ಹಂತ, ಹೊಸ ಹಂತ ಅಂದರೆ ಹಳೆಯ ಜನರೇ ಇರ್ತಾರೆ, ಯಾಕೆಂದರೆ ಅವರ ಮಧ್ಯೆ ತಾನೇ ನಡಿಬೇಕಿದು. ಈಗ ಪ್ರತಿ ವರ್ಷವೂ ಹೊಸ ಹೊಸ ಜನ ಬರಲಿಕ್ಕಿಲ್ಲ, ಕೆಲವರು ಹೊಸಬರು ಇರ್ಬೋದು, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಆಗ್ಬೋದು. ಇರುವವರೇ ತಾನೇ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಆಗುವಂಥದ್ದು ಅಂತ. ಯಾಕೆಂದರೆ ಒಂದು ಸೀಮಿತವಾದ, ಒಂದು ನಿರ್ದಿಷ್ಟವಾದ ವರ್ಗಕ್ಕೆ ಇದು ಇರ್ತಕ್ಕಂಥದ್ದು. ಹಾಗಾಗಿ ನೀವುಗಳೇ ಸೇವೆಯನ್ನು ಮಾಡಬೇಕಾಗ್ತದೆ, ನೀವುಗಳೇ ನಿರಂತರ ಸೇವೆ ಮಾಡಬೇಕಾಗ್ತದೆ. ಕೆಲವು ಸಾರಿ ಇಲ್ಲಿ ನಿಂತು, ಕೆಲವು ಸಾರಿ ಅಲ್ಲಿ ನಿಂತು, ಕೆಲವು ಸಾರಿ ಅಲ್ಲಿ ನಿಂತು, ಬೇರೆ ಬೇರೆ ಸ್ಥಾನಗಳಲ್ಲಿ ನಿಂತು ನೀವು ಸೇವೆಯನ್ನು ಮಾಡಬೇಕಾಗ್ತದೆ. ಹಾಗೆ ನೀವು ಇವತ್ತು ಹೊಣೆಗಾರಿಕೆಯನ್ನು ಈಗಾಗಲೇ ಆಶೀರ್ವಾದ ಪೂರ್ವಕವಾಗಿ ಮಂಡಲದ ಸಮಿತಿ ಸ್ವೀಕಾರ ಮಾಡಿದೆ.
ವಲಯಗಳು ಹೊಣೆಗಾರಿಕೆಗಳನ್ನು ಸ್ವೀಕಾರ ಮಾಡಲಿಕ್ಕಿದ್ದಾರೆ. ನಿಮಗೆಲ್ಲ ಆಶೀರ್ವಾದಗಳು. ನಿಮಗೆ ನಿಮ್ಮ ನಿಮ್ಮ ಪದಾಧಿಕಾರಕ್ಕೆ ನ್ಯಾಯ ಕೊಡುವ ಯೋಗ ಒದಗಿ ಬರಲಿ. ಸಮಾಜ ನಿಮ್ಮ ಮೇಲೆ ಭರವಸೆ ಇಟ್ಟಿದೆ, ಗುರುಪೀಠ ನಿಮ್ಮ ಮೇಲೆ ಭರವಸೆ ಇಟ್ಟಿದೆ. ಆ ಪದಾಧಿಕಾರಿಗಳನ್ನು ನೀವು ಸಮರ್ಥವಾಗಿ ನಿರ್ವಹಿಸಬೇಕು. ಎಲ್ಲೂ ಒಂದೇನಿತು ಕೊರತೆ ಬರಬಾರದು. ಹಾಗೆ ನಿರ್ವಹಿಸುವಂಥ ಶಕ್ತಿ ಮತ್ತು ಬುದ್ಧಿಯನ್ನು ಭಗವಂತ ನಿಮಗೆ ಅನುಗ್ರಹಿಸಲಿ. ನಿಮಗೆ ಇದೊಂದು ಬದ್ಧತೆ ಅಂತ, ನಮ್ಮ ಗುರುಪೀಠ, ನಮ್ಮ ಸಮಾಜ, ನಾವು ಮಾಡಬೇಕು ಎನ್ನುವಂಥ ಒಂದು ದೃಢವಾದ ಸಂಕಲ್ಪ ನಿಮಗಿದ್ದು ಮುಂದುವರಿಬೇಕಾಗಿರುವಂಥದ್ದು. ನೀವೆಲ್ಲ ಅಂಥವರೇ ಇದ್ದೀರಿ. ನಿಮಗೆಲ್ಲ ಸಮಾಜದ ಬಗ್ಗೆ ಕಳಕಳಿ ಇದೆ, ಗುರುಪೀಠದಲ್ಲಿ ಭಕ್ತಿ ಇದೆ, ನಿಷ್ಠೆ ಇದೆ, ಅಂಥವರೇ ಇದ್ದೀರಿ. ಮತ್ತು ನಿಮಗೆ ಗೊತ್ತಿದೆ ಇದು ಏನು, ಹೇಗೆ ಹೋಗಬೇಕು ಅಂತ ಗೊತ್ತಿದೆ. ಒಂದು ಒಳ್ಳೆಯ ಅಧ್ಯಕ್ಷರು ಸಿಕ್ಕಿದ್ದಾರೆ ನಿಮಗೆ, ಸ್ವಲ್ಪ ಬಾಲಸುಬ್ರಹ್ಮಣ್ಯ ತುಂಬ ಸಮರ್ಥ ಅಧ್ಯಕ್ಷರು. ಬಹುಶಃ ಅಧ್ಯಕ್ಷತೆಗೆ ಒಂದು ಮಾದರಿ ಅನ್ಬೋದು ಅಂತ, ಅಧ್ಯಕ್ಷತೆ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಒಂದು ಮಾದರಿಯಾಗುವಂಥ ಒಂದು ವ್ಯಕ್ತಿತ್ವ ಅದು ಅಂತ. ಅದಕ್ಕೇನು ಪ್ರಸಿದ್ಧಿ ಅಪೇಕ್ಷೆ ಇಲ್ಲ, ಸ್ಥಾನಮಾನ ಬೇಡ, ಎದುರು ಬರುವ ಕ್ರಮ ಇಲ್ಲ. ಆದರೆ ಸೇವೆಯಲ್ಲಿ ಒಂದು ಗೆರೆ ಕೂಡ ಮೌನ ಇರೋದಿಲ್ಲ ಅಂಥ ಒಬ್ಬ ಒಂದು ವ್ಯಕ್ತಿತ್ವ ನಿಮ್ಮ ನೇತೃತ್ವವನ್ನು ವಹಿಸ್ಕೊಂಡಿದೆ. ಹಾಗಾಗಿ ನಿಮಗೆಲ್ಲ ಒಳ್ಳೆಯದಾಗಲಿ, ಚೆನ್ನಾಗಿ ನೀವು ಸೇವೆಯನ್ನು ಮಾಡಬೇಕು. ಮತ್ತು ಯಾರು ನೀವು ಪದಾಧಿಕಾರದಿಂದ ಬಿಡುಗಡೆಯಾಗಿದ್ದೀರೋ ನೀವು ಹೊಸ ಸೇವೆಗೆ ನೀವು ಮುಂದುವರಿಬೇಕು. ಬೇರೆ ಸೇವೆಯನ್ನೇ ತಗೊಳ್ಬೇಕು ನೀವು ಅಂತ ಕೊಡಬೇಕು ಅಂತೂ ಹೇಳಿದ್ದೇವೆ. ಸಂಘಟನೆ ನೇತೃತ್ವ ವಹಿಸಿರೋ ಸೂಚನೆ ಕೊಟ್ಟಿದ್ದೇವೆ, ಯಾರ ಕೈಯು ಖಾಲಿ ಇರಕೂಡದು ಅಂತ. ನೀವು ಕೇಳಿ ತಗೊಳ್ಬೇಕು. ನಿಮ್ಮ ಮಠ ಇದು, ನಿಮ್ಮ ಮನೆ ಇದ್ದಾಗೆ ನಿಮ್ಮ ಮನೆಯಲ್ಲಿ ನೀವು ಕೇಳಿ ತಗೊಳ್ಳೋದಿಲ್ವಾ? ಹಾಗೆ ನಿಮ್ಮ ಮಠದಲ್ಲಿ ನೀವು ಕೇಳಿ ತಗೊಳ್ಬೇಕು. ನನಗೆ ಈ ಸೇವೆ ಬೇಕು ಅಥವಾ ಇಂಥ ಸೇವೆ ಮಾಡ್ತೇನೆ ಅಥವಾ ನನಗೆ ಯಾವ ಸೇವೆ ಕೇಳಿ ತಗೊಳ್ಬೇಕು ಹೊರತು ಖಾಲಿ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಇರಕೂಡ್ದು. ಇದನ್ನು ಗುರುಪೀಠದ ಆದೇಶನ ಸ್ವೀಕಾರ ಮಾಡಿ ನೀವು. ಯಾಕೆಂದರೆ ನಿಮ್ಮ ಸೇವೆ ಸಲ್ಲಬೇಕು, ಈ ಗುರುಮಠಕ್ಕೆ ನಿಮ್ಮ ಕೈಂಕರ್ಯ ಸಲ್ಲಬೇಕು ಅನ್ನುವಂಥದ್ದು ನಮ್ಮ ಅಪೇಕ್ಷೆ. ಅದನ್ನು ನೀವು ಪ್ರಾಂಜಲವಾಗಿ ಮಾಡಿ ಎಂಬುದಾಗಿ ಸಮಯದಲ್ಲಿ ನಾವು ಹೇಳಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಮಂಡಲದ ಸೇವೆ ನಾಳೆಯೂ ಕೂಡ ಮುಂದುವರಿಯುತ್ತದೆ. ಪೂರ್ಣ ಆಶೀರ್ವಾದಗಳು. ತುಂಬ ಚೆನ್ನಾಗಿ ಮಾಡಿ ಈ ಕಾರ್ಯವನ್ನು. ಪಕ್ಕದಲ್ಲಿ ಇಂದು ತುಳಸಿ ಅರ್ಚನೆ ಕೂಡ ನಡೆದಿದೆ. ನೀವೆಲ್ಲ ಅದರ ಮಧ್ಯೆ ನೀವು ಕೂತಿದ್ದೀರಿ ಅಂತ ಹೇಳ್ಬೋದು, ನಿಮ್ಮ ಮಧ್ಯೆ ಅದಿದೆ ಅಂತ ಕೂಡ ಹೇಳ್ಬೋದು. ಬೇಕಿದ್ರೆ ಲಕ್ಷಾಂತರ ತುಳಸಿಗಳಿದೆ ನಿಮ್ಮ ಮಧ್ಯದಲ್ಲಿ ಅಂತ, ಲಕ್ಷಾಂತರ ತುಳಸಿಗಳು ಅಂತ. ತುಂಬ ವ್ಯವಸ್ಥಿತವಾದ ತುಳಸಿ ಅರ್ಚನೆ ನಡೆದಿದೆ ಅಲ್ಲಿ, ಸಹಸ್ರನಾಮ ಅರ್ಚನೆ. ನಮ್ಮ ಹೆಣ್ಮಕ್ಳದ್ದು ಪ್ರಶ್ನೆ ಇತ್ತು ಅಂತ, ಈ ಬರೀ ನಾವು ಮಾತ್ರ ಅರ್ಚನೆ ಮಾಡೋದಾ ಅಂತ. ತುಂಬ ನಿಷ್ಠೆಯಿಂದ ಮಾಡಿದ್ದಾರೆ ಅವರು. ಶತಕೋಟಿ ಕುಂಕುಮ ಅರ್ಚನೆ ಅಂತ ಪ್ರಾರಂಭ ಮಾಡಿ ಇಲ್ಲಿವರೆಗೂ ತುಂಬ ಅರ್ಚನೆ ಮಾಡಲಿಕ್ಕೆ ಅವರಿಗೆ ಆದೇಶ ಕೊಟ್ಟಿದೆ. ತುಂಬ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಪುರುಷರಿಗೊಂದು ಸಂದರ್ಭ, ತುಳಸಿ ಅರ್ಚನೆಯನ್ನು ಪುರುಷರು ವಿಷ್ಣು ಸಹಸ್ರನಾಮದಿಂದ, ನೀವು ಲಲಿತಾ ಸಹಸ್ರನಾಮದಿಂದ ಕುಂಕುಮಾರ್ಚನೆ ಮಾಡಿದರೆ ತುಳಸಿಯಿಂದ ವಿಷ್ಣು ಸಹಸ್ರನಾಮ ಪೂರ್ವಕವಾಗಿ ಅರ್ಚನೆಯನ್ನು ಪುರುಷರು ಮಾಡ್ತಾ ಇದ್ದಾರೆ. ಒಂದು ಸ್ವಲ್ಪ ಜನ ಮಾಡ್ತಾ ಇದ್ದಾರೆ. ಇವತ್ತೊಂದು 128 121 ಜನ ಇವತ್ತು ಮಾಡಿರುವಂಥದ್ದು. ಮಾಡುವಾಗ ಕೆಲವು ಸಾರಿ ಏನಾಗ್ತದೆ ಅಂದರೆ, ಮೊದಲು ಪ್ರಾರಂಭ ಮಾಡಲಿಕ್ಕೆ ತವಕ, ಯಾವಾಗ ಯಾವಾಗ ಅರ್ಚನೆ ಅಂತ, ಅದು ಶುರು ಮಾಡಿದ್ಮೇಲೆ ಮುಗಿಸ್ಲಿಕ್ಕೆ ತವಕ ಅದನ್ನು ಅಂತ, ಆದಷ್ಟು ಬೇಗ ಮುಗಿಬೇಕು ಅದು ಅಂತ. ಹಾಗಾಗಿ ಅವರು ಒಂದು ಕಡೆಯಿಂದ ಪುರೋಹಿತರು ಬೇಗ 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 ನಾಮಗಳನ್ನು ಹೇಳ್ತಾ ಹೋಗ್ತಾ ಇರ್ತಾರೆ. ನೀವು ಅರ್ಚನೆ ಮಾಡ್ತಿರ್ತೀರಿ, ಯಾವುದಕ್ಕೆ ಬಿತ್ತೋ ಯಾವುದಕ್ಕೆ ಬೀಳಲಿಲ್ವೋ ದೇವ್ರಿಗೆ ಗೊತ್ತದು. 1000ದಲ್ಲಿ 600 ಆಗ್ಬೋದು, 500 ಆಗ್ಬೋದು, ಹೀಗಾಗ್ಬೋದು ಅಂತ. ಯಾವ ನಾಮ ನಿಮ್ಗೆ ಕೇಳ್ತೋ ಮನಸ್ಸಿಗೆ ಬಂತೋ ಇಲ್ವೋ ಏನಿಲ್ಲ ಅಂತ. ಆದರೆ ಇಂದು ನೀವೆಲ್ಲ ಬಹುಶಃ ಸಾಕ್ಷಿ ಆಗಿದೆ ಅಂತ ಅನ್ಕೊಳ್ತೇವೆ ನಾವು. ಅತ್ಯಂತ ಸಮಾಧಾನವಾಗಿ 1.75 2 ಗಂಟೆಗಳ ಕಾಲ ಈ ತುಳಸಿ ಅರ್ಚನೆ ನಮ್ಮ ಸೂಚನೆ ಆಗಿತ್ತು ಅಂತ. ಓಂ ವಿಶ್ವಸ್ಮಯ ನಮಃ ಅಂತಂದ್ರೆ ಅದನ್ನು ತುಳಸಿ ಅರ್ಚನೆ ಮಾಡುವಂಥ ಅವಕಾಶ ಬೇಕು ಅಂತ. ಅಷ್ಟು ವ್ಯವಧಾನ ಇಲ್ಲದೆ ಅಂದ್ರೆ ನೀವು ಆ ಕೆಲಸ ಮಾಡಲಿಕ್ಕೆ ಹೋಗಬಾರ್ದು. ಹಾಗೆ ಕೈ ಮುಗಿದ್ಬಿಡಿ, ವಿಷ್ಣುವೇ ನಮಃ ಅಂತ ಸಾಕು ಅಂತ. ನಿಮಗೆ ಇಂಥದ್ದೊಂದು ಅರ್ಚನೆ ಮಾಡಬೇಕಾ, ಪ್ರತಿಯೊಂದು ನಾಮವನ್ನು ಸವಿದು ಆಸ್ವಾದನೆ ಮಾಡಿ ಅರ್ಚನೆ ಮಾಡಬೇಕು. ಪ್ರತಿಯೊಂದು ನಾಮಕ್ಕೂ ತುಳಸಿ ಭಗವಂತನ ಪಾದಕ್ಕೆ ಅರ್ಪಿತವಾಗಿರಬೇಕು ಅಂತ. ಆ ಕ್ರಮದಲ್ಲಿ ಇದು ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ವ್ಯವಸ್ಥಿತವಾಗಿ ನಡೀತಾ ಇದೆ. ಇದು ಗುರುಪ್ರೀತ್ಯರ್ಥವಾಗಿ ಅಂತ. ಈ ನೆಲದಲ್ಲಿ ಬದುಕಿ ಬಾಳಿದ ಸಮಾಜವನ್ನು ಬೆಳಗಿದ ಗುರುಗಳು ಅವರ ಪ್ರೀತ್ಯರ್ಥವಾಗಿ. ಯಾಕೆಂದ್ರೆ ಇಲ್ಲಿಂದ ಯಾವುದೊಂದು ಕಾಲದಲ್ಲಿ ಮಠ ಬಿಟ್ಟು ಹೋಗುವ ಪ್ರಮೇಯ ಬಂತಲ್ಲ, ಆ ಸಮಯದಲ್ಲಿ ಏನೇನು ಅಸ್ತವ್ಯಸ್ತತೆಗಳು ನಡೆದಿರ್ಬೋದೋ, ಏನೇನು ಅಪಚಾರಗಳು ಆಗಿರ್ಬೋದೋ, ಅದೆಲ್ಲವೂ ಶಮನವಾಗಿ ಗುರುಗಳಿಗೆ ಸಂಪೂರ್ಣ ಸಮಾಧಾನ ಆಗಬೇಕು ಅನ್ನೋ ಸಂಕಲ್ಪದಲ್ಲಿ, ಎಲ್ಲ ಶಿಷ್ಯರ ಮೇಲೆ ಗುರುಗಳ ಅನುಗ್ರಹ ಇರಬೇಕು ಅನ್ನೋ ಸಂಕಲ್ಪದಲ್ಲಿ ಚಾತುರ್ಮಾಸ್ಯದ 8 ಗುರುವಾರಗಳಲ್ಲಿ ಪ್ರತಿ ಗುರುವಾರ ಲಕ್ಷ ತುಳಸಿ ಅರ್ಚನೆಯ ಕಾರ್ಯಕ್ರಮ ನಡೀತಾ ಇರತಕ್ಕಂಥದ್ದು. 1,50,000ಕ್ಕೂ ಹೆಚ್ಚು ತುಳಸಿ ಬಂದಿದೆ. ಬೇಕಾಗಿದ್ದು ನಮಗೆ 1 ಲಕ್ಷ ತುಳಸಿ ಬೇಕಾಗಿರುವಂಥದ್ದು, 1,50,000ಕ್ಕಿಂತ ಹೆಚ್ಚು ತುಳಸಿ ಬಂದಿದೆ. ನಾಳೆ ಒಂದು ಶ್ರೀಚಕ್ರ ಪೂಜೆ ಇದೆ ಇಲ್ಲಿ. ಅವರು ಒಂದು 10 kg ತುಳಸಿ ಬೇಕು ಅಂತ ಅವ್ರು ಕೇಳಿದ್ದಾರೆ. ಎಲ್ಲಿಂದ ತರೋದಪ್ಪ ಅಂತ ಯೋಚನೆ ಮಾಡ್ತಾ ಇದ್ರು. ಅದಕ್ಕೂ ಸಾಕು, ತುಳಸಿ ಎಷ್ಟಿದೆ ಅಂದರೆ ಇಂದಲ್ಲ ನಾಳೆಗೂ ಸಾಕು ಅಂತ. ಅಷ್ಟು ತುಳಸಿಯನ್ನು ಪ್ರೀತಿಯಿಂದ ಮಹಿಳೆಯರು, ಮಾತೆಯರು ಅದನ್ನು ಸಂಗ್ರಹಿಸಿ, ಪುರುಷರು ಅವರ ಸೇವೆಯೂ ಕೂಡ ಇದೆ, ಮಠಕ್ಕೆ ಇದನ್ನು ಸಮರ್ಪಣೆ ಮಾಡಿದ್ದಾರೆ. ಕೆಕ್ಕಾರು, ಧಾರೇಶ್ವರ, ವಾರಗಳ್ಳಿ, ಕುಮಟ, ಕಾರವಾರ ವಲಯಗಳ ಶಿಷ್ಯರು ಬಂದು ಈ ತುಳಸಿ ಅರ್ಚನೆ ಇವತ್ತಿಲ್ಲಿ ಮಾಡಿದ್ದಾರೆ. ಹೀಗೆ ಈಗ 5-6 ವಲಯಗಳು ಇವತ್ತು ಭಿಕ್ಷೆ, ಪಾದಪೂಜೆ, ಸರ್ವ ಸೇವೆಯನ್ನು ಮಾಡಿದರೆ, ಇನ್ನೂ 5-6 ವಲಯಗಳು ಈ ತುಳಸಿ ಅರ್ಚನೆ ಸೇವೆಯನ್ನು ಮಾಡಿರ್ತಕ್ಕಂಥದ್ದು. ದಕ್ಷಿಣದ್ದು ಉತ್ತರದ್ದು ಎಲ್ಲ ಸೇರಿ ಎಂದು ಒಂದು ಒಳ್ಳೆಯ ಸಂದರ್ಭ ಎಂಬುದಾಗಿ ನಾವು ಭಾವಿಸ್ತೇವೆ. ನಿಮಗೆಲ್ಲ ಆಶೀರ್ವಾದಗಳು. ಈ 2 ಗೋ ಕೇಂದ್ರಗಳು ಕೂಡ ಚೆನ್ನಾಗಿ ನಡಿಬೇಕು, ನೀವೆಲ್ಲ ಅದಕ್ಕೆ ಸಹಯೋಗವನ್ನು ಕೊಡಬೇಕು. ಬಜಕೋಡ್ಲು ಗೋಶಾಲೆ ಇರ್ಬೋದು, ಜೇಡ್ಲದ ನಮ್ಮ ಗೋಶಾಲೆ ಇರ್ಬೋದು, ಅಲ್ಲಿ ಗೋಸೇವೆ ಸಸ್ಯ ಸೇವೆ ಎರಡೂ ಆಗಬೇಕು. ಬಜಕೋಡ್ಲಿನಲ್ಲಿ ಕೂಡ ಒಳ್ಳೆಯ ರೀತಿಯಲ್ಲಿ ತುಂಬ ಪ್ರಯತ್ನಗಳು ನಡೀತಾ ಇದೆ ಅಲ್ಲಿಯೂ ಕೂಡ. ಎರಡೂ ಕಡೆಗೂ ನಿಮ್ಮೆಲ್ಲರ ಸೇವೆ ಸಲ್ಲಲಿ ಎಂಬುದಾಗಿ ಸಮಯದಲ್ಲಿ ನಾವು ಹಾರೈಸುವಂಥದ್ದು. ಹಾಗೆಯೇ ಈ ಸ್ವಭಾಷಾ ಚಾತುರ್ಮಾಸ್ಯದ ಅಂಗವಾಗಿ ದಿನಕ್ಕೊಂದು ಆಂಗ್ಲ ಪದವನ್ನು ಬಿಡಬೇಕು ಅಂತ, ಒಂದಾದರೂ ಆಂಗ್ಲ ಪದವನ್ನು ಬಿಡಬೇಕು ಅಂತ ಸಂಕಲ್ಪ ಮಾಡಿ ಈಗ ಕೆಲವಾರು ದಿನಗಳಿಂದ ದಿನಕ್ಕೊಂದು ಎರಡು ಪದಗಳನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ತಾ ಇದ್ದೇವೆ. ಕಾನ್ಫಿಡೆನ್ಸ್ ಬೇಡ, ಅದರ ಬದಲು ಆತ್ಮವಿಶ್ವಾಸ ಇರಲಿ ಅಂತ ಅಲ್ಲಿಂದ ಆರಂಭ ಆಗಿದ್ದು. ಯಾಕೆಂದರೆ ಆತ್ಮವಿಶ್ವಾಸಕ್ಕಿರುವ ಆಳ ಅಗಲ ಕಾನ್ಫಿಡೆನ್ಸಿಗೆ ಇಲ್ಲ ಅಂತ ಅಲ್ಲಿಂದ ಶುರು ಮಾಡಿ ನಿನ್ನೆ ನಿತ್ಯೋಪಯೋಗಿ ಒಂದು ವಸ್ತು ನಿಮಗೆಲ್ಲ ಮುಟ್ಟಿರ್ತದೆ ಇಷ್ಟೊತ್ತಿಗೆ. ಇವತ್ತಿನ ಕಾಲದಲ್ಲಿ ನಾವು ಏನು ಹೇಳಿದ್ರು ನಿಮಗೆಲ್ಲ ಗೊತ್ತಾಗಿರ್ತದೆ ಕೂಡಲೇ ಅದು. ಅಂತ ಒಂದು ವಸ್ತುವಿನ ಬಗ್ಗೆ ಒಂದು ಶಬ್ದ ನಿನ್ನೆ ಹುಡುಕಿತ್ತು, ಕನ್ನಡದ ಶಬ್ದ ಯಾವುದು ಮೂಲತಃ ಅಂತ. ಸೋಪ್. ಕನ್ನಡದಲ್ಲಿ ನಮ್ಮ ಸಮಸ್ಯೆ ಹೇಗಿದೆ ಅಂದರೆ, ಸೋಪ್ ಇದೆಯಲ್ಲ, ಸೋಪು ಮಾಡಿದ್ರೆ ಕನ್ನಡ ಅದು ಅಂತ. ಬ್ರಷ್ ಇದೆ, ಬ್ರಷ್ಷು ಅಂದರೆ ಕನ್ನಡ ಅದು ಅಂತ. ಪೇಸ್ಟು ಅಂದರೆ ಕನ್ನಡ ಅಂತ. ಹೀಗೆ ಹೋಗ್ತಾ ಇದೆ ನಮ್ಮದು ಅಂತ. ಕಾನ್ಫಿಡೆನ್ಸ್ ಇದೆ, ಕಾನ್ಫಿಡೆನ್ಸು ಮಾಡಿದ್ರೆ ಕನ್ನಡ ಅದು ಅಂತ. ಹೀಗೆಲ್ಲ ಅಲ್ಲ, ನಮ್ಮದೇ ಆದ ಪದಗಳಿದ್ದಾವೆ. ಅಥವಾ ನಮ್ಮ ಭಾಷೆಗಳು ಹೇಗೆ ಸಮರ್ಥ ಅಂದರೆ ಹೊಸ ಹೊಸ ವಸ್ತುಗಳು ಬಂದರೆ ತಕ್ಕ ಪದಗಳನ್ನು ಸೃಷ್ಟಿ ಮಾಡ್ಬೋದು ಅಂತ. ಅಂತಹ ಶ್ರೀಮಂತಿಕೆ ನಮ್ಮ ಭಾಷೆಗಳಿಗೆ ಇದೆ ಅಂತ. ಹಾಗಾಗಿ ನಾವು ಯಾರದ್ದೋ ಶಬ್ದಕ್ಕೆ ನಮ್ಮದೊಂದು ಹೂ ಸೇರಿಸಿ ನಾವು ನಮ್ಮದು ಅಂತ ಮಾಡ್ಕೊಳ್ಳೋದು ಬೇಡ. ಅದನ್ನು ನಾವಂಥ ಬಡವರಲ್ಲ ಅನ್ನೋದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ತೇವೆ. ಸೋಪ್ ಆದಮೇಲೆ ಸೋಪಿಗೆ ಸಬಕಾರ ಎನ್ನುವ ಹಳೆ ಪದವನ್ನು ನಿನ್ನೆ ನಾವು ನೆನಪು ಮಾಡಿದ್ವು. ಅದು ತುಂಬ ಜನರಿಗೆ ಆ ಶಬ್ದವೇ ಗೊತ್ತಿಲ್ಲ. ಅದು ಸಾಬೂನು ಶಬ್ದ ಇದೆ, ಅದು ಅರೇಬಿಕ್ ಮೂಲ. ಅದು ಆ ಶಬ್ದ ಮೂಲತಃ ನಮ್ಮ ನೆಲದ್ದಲ್ಲ, ಅದು ಅರೇಬಿಕ್ ಮೂಲ. ಅದು ಅಲ್ಲಿಂದ ಇಲ್ಲಿಗೆ ಬಂದಿರುವಂಥದ್ದು. ಇವತ್ತಿಗೂ ಟರ್ಕಿ ದೇಶದಲ್ಲಿ ಅದೇ ಶಬ್ದನ ಬಳಸ್ತಾರೆ, ಸಾಬೂನು ಅನ್ನೋ ಶಬ್ದನ ಬಳಸ್ತಾರೆ ಅನ್ನೋದು ನಿನ್ನೆ ಹೇಳಿದ್ವು. ಹಾಗೆ ನೊರೆಬಿಲ್ಲೆ ಮತ್ತು ಸಬಕಾರ ಈ ಎರಡು ಶಬ್ದಗಳು ನಮ್ಮದು ಅಂತ, ಕನ್ನಡದ ಶಬ್ದಗಳು, ನಾವು ಹೊಸದಾಗಿ ಸೃಷ್ಟಿ ಮಾಡಿರುವಂಥದ್ದಲ್ಲ, ಇರುವಂಥ ಶಬ್ದಗಳು ಅನ್ನೋದು ನಿನ್ನೆ ನಾವು ನೆನಪು ಮಾಡ್ಕೊಂಡ್ವು. ಇವತ್ತು ಈ ಅದರ ಪಕ್ಕದಲ್ಲೇ ಬರುವ ಇನ್ನೊಂದು ವಸ್ತು ಇದೆಯಲ್ಲ, ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೇವೆ. ಅದು ಪೇಸ್ಟು, ಈಗಿನ ಕನ್ನಡ ಅದು. ಇದೆಲ್ಲ ಯಾಕಪ್ಪ ಗುರುಗಳು ಬಾಯಲ್ಲಿ ಇದೆಲ್ಲ ಯಾಕಪ್ಪ ಅಂತ ನೀವು ಅಂದ್ಕೊಳ್ಬೇಡಿ, ಬಾಯಿಗೆ ಸಂಬಂಧಪಟ್ಟಿರುವಂಥದ್ದು. ಹಾಗೆ ನೋಡಿದರೆ ಇದು ಮನುಷ್ಯ ಎದ್ದು ಕೂಡಲೇ ಮಾಡಬೇಕಾಗಿದ್ದೇನು ಅಂದರೆ ಶುದ್ಧಿ ಕಾರ್ಯಗಳು ಅಂತ. ಎದ್ದು ಕೂಡಲೇ ಏನು ಮಾಡಬೇಕು ಅಂದರೆ ಕಾಫಿ ಕುಡಿಬೇಕು ಅಲ್ಲ, ಚಾಯ್ ಕುಡಿಬೇಕು ಅಲ್ಲ, ಪೇಪರ್ ಓದಬೇಕು ಅಲ್ಲ, ಇದೆಲ್ಲ ಮಲಿನ ಮಾಡ್ತೇವೆ ನಮ್ಮನ್ನು ಅಂತ. ಈ ಪತ್ರಿಕೆ ಓದಬೇಡಿ ಅಂತ ಹೇಳ್ತಾ ಇರೋದಲ್ಲ, ಎದ್ದು ಕೂಡಲೇ ಮಾಡಿದರೆ ನೀವು ಎದ್ದು ಕೂಡಲೇ ಸೂತಕ ಬರ್ತದೆ ನಿಮಗೆ ಅಂತ. ಎದ್ದು ಕೂಡಲೇ ನಿಮಗೆ ಆಶೌಚ ಬರುತ್ತದೆ ಅಂತ, ಹಾಗಿರ್ತದೆ ಅಂತ. ಸತ್ತ ಸುದ್ದಿಯೋ ಇನ್ನೊಂದು ಇಂಥದ್ದೇ ಇರ್ತದೆ ನೋಡಿ ಅಲ್ಲಿ ಅಂತ. ಎದ್ದು ಕೂಡಲೇ ಧ್ಯಾನ ಮಾಡಲಿಕ್ಕಿರುವಂಥದ್ದು, ಎದ್ದು ಕೂಡಲೇ ಭಗವತ್ಸ್ಮರಣೆ ಮಾಡಲಿಕ್ಕಿರುವಂಥದ್ದು. ನಾವು ನಮ್ಮ ಚಿಕ್ಕ ವಯಸ್ಸಿನಲ್ಲಿ ವಯಸ್ಸಾದವರು ಹಳಬರು ಎದ್ದು ಕೂಡಲೇ ಹರಿನಾರಾಯಣ ದುರಿತ ನಿವಾರಣ, ಹರಿನಾರಾಯಣ ದುರಿತ ನಿವಾರಣ ಇದನ್ನು ಹೇಳ್ಕೊಳ್ತಾ ಇದ್ದಿದ್ದನ್ನು ಕೇಳಿದೆವು ನಾವು ಅಂತ. ಯಾಕೆಂದರೆ ಅದು ದುರಿತ ನಿವಾರಣೆ ಮಾಡ್ತದೆ, ಅದು ಪಾಪ ಪರಿಹಾರ ಮಾಡ್ತದೆ ಅಂತ. ಎದ್ದು ಕೂಡಲೇ ಅದನ್ನು ಮಾಡಿ ಅಂತ. ಎದ್ದು ಕೂಡಲೇ ನಾವು ಪತ್ರಿಕೆ ಬಿಡಿಸಿ ಕೂತ್ಕೊಂಡ್ರೆ ಏನು ನಿಮಗೆ ಸಂಬಂಧಪಟ್ಟಿರೋದು ಎಷ್ಟಿರ್ತದೆ ಅದರಲ್ಲಿ, ಎಷ್ಟು ನಿಮ್ಗೆ ಎಷ್ಟು ಬೇಕು, ಈ ಪ್ರಪಂಚದ ಸುದ್ದಿ ಆದರೂ ಎಷ್ಟು ಬೇಕು ನಿಮಗೆ ಜೀವನಕ್ಕೆ ಅಂತ ಬೇಕಾ? ಅದಲ್ಲ ಅಷ್ಟೆಲ್ಲ ಕಸ, ಇಡೀ ಪ್ರಪಂಚದ ಕಲ್ಮಶ ನಮ್ಮ ತಲೆಗೆ ಸೇರಬೇಕಾ ಅನ್ನೋ ಪ್ರಶ್ನೆ ಇದೆ ಅಂತ. ಹಾಗೆ ಈ ಕಾಫಿ ಆಗಲಿ ಚಹಾ ಆಗಲಿ ಇದ್ಯಾವುದು ನಮ್ಗೆ ಒಳ್ಳೇದು ಮಾಡುವಂಥ ಪೇಯಗಳು ಅಂತ ಯಾವ ಶಾಸ್ತ್ರವೂ ಹೇಳೋದಿಲ್ಲ, ಆಧುನಿಕ ಸಮೀಕ್ಷೆಗಳು ಕೂಡ ಅದನ್ನು ಹೇಳೋದಿಲ್ಲ ಅಂತ. ಅದೆಲ್ಲ ಶುದ್ಧಿ ಕಾರ್ಯಗಳು, ಅಂತರಂಗದ ಶುದ್ಧಿ ಧ್ಯಾನದಿಂದ ದೇಹ ಶುದ್ಧಿ ಕೂಡ ಮಾಡ್ಕೊಳ್ಬೇಕು. ದೇಹ ಅನ್ನೋದು ಅದು ಯಾವಾಗಲೂ ಕಲ್ಮಶವನ್ನು ಹೊರಸೂಸ್ತಾ ಇರುವಂಥ ಒಂದು ವಸ್ತು. ಅದು ಎಷ್ಟು ಸ್ರೋತಸ್ಸುಗಳಿದೆ ಎಲ್ಲ ಕಡೆಯಿಂದ ಕಲ್ಮಶಗಳನ್ನು ಹೊರಸೂಸ್ತದೆ ಅದು ಅಂತ. ಕಣ್ಣಿನಲ್ಲೂ ಕಲ್ಮಶ ಹೊರಗಡೆ ಬರ್ತದೆ, ಕಿವಿ ಗೊತ್ತೇ ಇದೆ ನಿಮಗೆ, ಮೂಗು, ಹಾಗೆ ಬಾಯಿ, ಹಲ್ಲುಗಳು, ಚರ್ಮದ ಒಂದೊಂದು ರಂಧ್ರಗಳು, ಎಲ್ಲಿ ನೀವು ನಮ್ಮ ದ್ವಾರ ಅಂತ ಹೇಳ್ತಾರಲ್ಲ, ಎಲ್ಲ ಕಲ್ಮಶಗಳನ್ನು ಸೂಸ್ತಕ್ಕಂಥ ದ್ವಾರಗಳೇ ಆಗಿದೆ ಅದೆಲ್ಲವೂ ಕೂಡ. ಹಾಗಾಗಿ ಎದ್ದ ಕೂಡಲೇ ಮೊದಲು ಶುದ್ಧಿ, ಅಂತಃಶುದ್ಧಿ ಮತ್ತು ಬಹಿಶುದ್ಧಿಯನ್ನು ಮಾಡ್ಕೊಳ್ಳಿಕ್ಕಿರುವಂಥದ್ದು. ಮುಖ ತೊಳಿಬೇಕು ಎದ್ದು ಕೂಡಲೇ, ಯಾಕೆಂದರೆ ತಮೋಗುಣ ಆವರಿಸಿರ್ತದೆ ರಾತ್ರಿ ಇಡೀ ನಮ್ಮನ್ನು. ಒಂದ್ಸಾರಿ ನೀರು ಹಾಕಿ ಮುಖ ತೊಳೆದು ಒಂದ್ಸರಿ ನಾವು ಹೊಸ್ತಾಗಬೇಕು ಮತ್ತೆ ಅಂತ. ಹಾಗೆ ಆ ಪ್ರಕ್ರಿಯೆಯಲ್ಲಿ ಇದು ಬರುವಂಥದ್ದು, ಯಾವುದು ದಂತ ಶುದ್ಧೀಕರಣದ ಒಂದು ಕಾರ್ಯ ಅದು ಬರುವಂಥದ್ದು ಆಗಲೇಬೇಕು. ದಂತ, ನಾಲಿಗೆ ಅಥವಾ ಒಟ್ಟು ಬಾಯಿಯ ಶುದ್ಧೀಕರಣ ಅಂತ. ಯಾಕೆಂದರೆ ಉಷಃಪಾನ ಅಂತ ಒಂದು ಕ್ರಮ ಇದೆ, ಎದ್ದು ಕೂಡಲೇ ನೀರು ಕುಡಿಬೇಕು ಅಂತ. 8 ಬೊಗಸೆ, ಅವರವರ ಬೊಗಸೆಯಲ್ಲಿ 8 ಬೊಗಸೆ ಆಗುವಷ್ಟು ನೀರು ಕುಡಿಬೇಕು ಅಂತ ಅನ್ನೋ ಒಂದು ಕ್ರಮ ಇದೆ, ಶಾಸ್ತ್ರ ಇದೆ ಹಾಗೆ ಅಂತ. ಏನನ್ನಾದ್ರು ಬಾಯಿಗೆ ಹಾಕೋ ಮೊದಲು ಬಾಯಿ ಶುದ್ಧ ಆಗಬೇಕು ಅಂತ, ಆಮೇಲೆ ಹಾಕಿ ಅಂತ. ಏನು ಒಳಗೆ ಹೋಗೋದಾದರೂ ಈಗ ರಾತ್ರಿ ಇಡೀ ಆಗೋದಕ್ಕೆ ಆಗೋ ಕೆಲಸ ಏನು, ಅಲ್ಲೆಲ್ಲ ರೋಗಾಣುಗಳ ಉತ್ಪತ್ತಿ, ಅಲ್ಲೆಲ್ಲ ಸೂಕ್ಷ್ಮ ಕ್ರಿಮಿಗಳ ಉತ್ಪತ್ತಿ ತುಂಬ ಪ್ರಮಾಣದಲ್ಲಿ ಆಗಿರ್ತದಲ್ಲ. ಒಂದ್ಸಾರಿ ಅದನ್ನು ಶೋಧ ಮಾಡಿದ ಹೊರತು ಏನನ್ನು ಬಾಯಿಗೆ ಹಾಕಲಿಕ್ಕೆ ಹೋಗಬಾರ್ದು ಅಥವಾ ಏನನ್ನು ಸೇವನೆ ಮಾಡಲಿಕ್ಕೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಇದಿರುವಂಥದ್ದು. ಇವತ್ತೇನಾಗಿದೆ ಅಂದರೆ, ನಿಮಗೆ ಇವತ್ತು ಈ ಕೃತ್ರಿಮ ಬುದ್ಧಿಮತ್ತೆ ಬಂದಿದೆಯಲ್ಲ, ಇದು ಕೂಡ ಇವತ್ತು ಸರಿಯಾದ ಕನ್ನಡ ಪದಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಅನ್ನೋ ಪರಿಸ್ಥಿತಿ ಇದೆ ಅಂತ. ಅಥವಾ ಕನ್ನಡ ಪದಗಳನ್ನ ತೋರಿಸಿದ್ರೆ ಇದಕ್ಕೆ ಏನು ಹೇಳ್ತಾರೆ ಆಂಗ್ಲ ಭಾಷೆಯಲ್ಲಿ ಕೇಳಿದ್ರೆ ಗೊತ್ತಿಲ್ಲ ಅದಕ್ಕೆ ಅಂತ. ಯಾಕೆ ನಮ್ಮ ಬುದ್ಧಿಮತ್ತೆ ಹೋಗಿರುತ್ತಾನೆ ಅಲ್ಲಿ, ಕೃತ್ರಿಮ ಬುದ್ಧಿಮತ್ತೆ ಅಂದ್ರೆ ಏನದು, ಇದೇ ಅಲ್ಲಿಗೆ ಹೋಗಿರೋದಲ್ವಾ ಅಂತ. ಹಾಗಾಗಿ ಇದು ಕೃತ್ರಿಮ, ಅದು ಕೃತ್ರಿಮ, ಹೀಗಿರುವಂಥ ಸ್ಥಿತಿ ಅಂತ. ಈ ಟೂತ್ ಪೇಸ್ಟ್ ಇದಕ್ಕೆ ಏನು ಹೇಳ್ತಾರೆ ಕನ್ನಡದಲ್ಲಿ?
ಈ ಪೇಸ್ಟ್ ಅನ್ನೋ ಶಬ್ದ ನಿಜವಾಗಿ ಸಂಸ್ಕೃತ ಮೂಲ ಅಂದರೆ ನಿಮಗೆ ನಂಬಿಕೆ ಬರ್ತದ? ಪೇಸ್ಟ್ ಅನ್ನೋ ಶಬ್ದ ಇದೆಯಲ್ಲ, ಮೂಲ ಯಾವುದಿದು ಅಂದರೆ ಪಿಷ್ಟ ಸಂಸ್ಕೃತ ಪದ. ಪಿಷ್ಟ, ಪಿಷ್ಟವೇ ಹಿಟ್ಟು ಆಗಿರೋದು ಕನ್ನಡದಲ್ಲಿ. ಪ ಹ ಆಗತ್ತೆ, ಷ್ಟ ಹೇಳೋಕೆ ಕಷ್ಟ ಆದಾಗ ಅದು ಟಾಕ್ ಟಾವತ್ತಾಗಿ ಹಿಟ್ಟು ಅಂತಾಗಿರೋದು ಕನ್ನಡದಲ್ಲಿ. ಹಿಟ್ಟಿನಲ್ಲಿ ಎರಡು ವಿಧ. ಹಿಟ್ಟಿನಲ್ಲಿ ಒಣ ಹಿಟ್ಟು ಬೇರೆ, ನೀವು ಅದಕ್ಕೆ ನೀರು ಸೇರಿಸಿದಾಗ ದೋಸೆ ಹಿಟ್ಟು ಅಂತ ಹೇಳ್ತೇವಲ್ಲ, ಅದು ಬೇರೆ ಆಗ್ತದೆ ನೋಡಿ ಅಂತ. ಆ ರೂಪದ್ದೆಲ್ಲದಕ್ಕೂ ಪೇಸ್ಟ್ ಅನ್ನೋ ಶಬ್ದ ಬಳಸ್ತಾರೆ ಅವರು. ಅಂದರೆ ಸ್ವಲ್ಪ ದ್ರವ ರೂಪ ಇರಬೇಕು, ಅದು ಹಿಡಿಯೋ ಥರ ಇರಬೇಕು ಅದು. ಅಂಥದ್ದಕ್ಕೆ ಎಲ್ಲದಕ್ಕೂ ಪೇಸ್ಟ್ ಅಂತ ಬಳಸ್ತಾರೆ. ನಾವು ಪೇಸ್ಟ್ ಪೇಸ್ಟ್ ಟೂತ್ ಪೇಸ್ಟ್ ಅಂತ ಮಾತ್ರ ಇದಕ್ಕೆ ಸಂಬಂಧಪಟ್ಟಿದ್ದಾಗ್ತದೆ ಅದು. ಬರೀ ಪೇಸ್ಟ್ ಅಂತ ಇಂಗ್ಲೀಷಲ್ಲೂ ಕೂಡ ಈ ಅರ್ಥವನ್ನು ಕೊಡಬೇಕು ಅಂತಿಲ್ಲ, ಅದು ಬೇರೆ ಅರ್ಥವನ್ನು ಕೊಡ್ಬೋದು. ಅದು ನಮಗೆ ಅದು ಗೊತ್ತಿಲ್ಲದರಷ್ಟು ಮುಂದಕ್ಕೆ ಬರ್ತಾ ಇದೆ ನಾವೀಗ. ಟೂತ್ ಪೇಸ್ಟ್ ಅಂತ ಬಳಸ್ಬೇಕು, ಯಾಕಂದ್ರೆ ಇಲ್ಲಿಗೆ ಬಳಸುವಂಥ ಪೇಸ್ಟ್ ಅಂತ. ಆ ಪೇಸ್ಟಿಗೆ ಮೂಲ ಶಬ್ದ ಪಿಷ್ಟ. ಇದನ್ನ ಕೃತ್ರಿಮ ಬುದ್ಧಿಮತ್ತೆ ಹೇಳೋದಿಲ್ಲ, ಯಾವ ಆಧುನಿಕ ಶೋಧನೆಗಳು ಕೂಡ ಹೇಳೋದಿಲ್ಲ ಅದನ್ನು. ಅದು ನೀವು ತಾಳೆ ಹಾಕಿ ನೋಡಿ ಅಂತ. ಪಿಷ್ಟವೇ ಹಿಟ್ಟು, ಪಿಷ್ಟ ಅದೇ ಆ ರೂಪಕ್ಕೆ ಬಂದಿರುವಂಥದ್ದು. ಅದೇ ಅದು ಬೇರೆ ಅರ್ಥಾಂತರ ಕೂಡ ಆಗಿಲ್ಲ ಅಂತ. ನಾವು ರುಬ್ಬಿ ಅಥವಾ ಕಡೆದು, ನಮ್ಮ ಊರು ಭಾಷೆ ಹೇಳ್ಬೇಕಾದ್ರೆ ಕಡೆದು ಹಿಟ್ಟು ಮಾಡ್ತೇವಲ್ಲ ನಾವು ಅದನ್ನು, ಅದೇ ಅದು ಅಂತ, ಬೇರೆ ಏನೂ ಅಲ್ಲ ಅಂತ. ಹಾಗಾಗಿ ಸರಿಯಾಗಿ ನೋಡಿದರೆ ಅದರ ಮೂಲದಲ್ಲಿ ಸಂಸ್ಕೃತವೇ ಇದೆ. ತುಂಬ ಶಬ್ದಗಳು ಹೀಗಿದೆ, ಸಂಸ್ಕೃತ ಶಬ್ದಗಳೇ ಅಲ್ಲಿ ಹೋಗಿವೆ ತುಂಬ, ಅದನ್ನು ವಿಕಾರ ಮಾಡಿದ್ದಾರೆ ಅವರು ಆ ಸಂಸ್ಕೃತ ಶಬ್ದಗಳನ್ನೇ. ಇದು ಅಂಥದ್ದೇ ಒಂದು. ಅದು ಸಂಸ್ಕೃತದಲ್ಲಿ ಅಥವಾ ಭಾರತೀಯ ಭಾಷೆಗಳಲ್ಲಿ ಶಬ್ದಗಳಿದೆ. ಅದಕ್ಕೆ ಭಾರತೀಯ ಭಾಷೆಗಳಲ್ಲಿ ಮೊಟ್ಟ ಮೊದಲನೇದಾಗಿ ಈ ಈ ಈ ಪಿಷ್ಟದ ರೂಪದಲ್ಲಿ ಇರಲಿಲ್ಲ ಅದು. ಮೊದಲು ದಂತ ಚೂರ್ಣಗಳನ್ನು ಬಳಸ್ತಾ ಇದ್ರು. ಮೊದಲು ದಂತ ಚೂರ್ಣಗಳನ್ನು ಬಳಸ್ತಾ ಇದ್ರು. ಇನ್ನೂ ತುಂಬ ಸುಂದರವಾದ ಪದ್ಧತಿ ಇತ್ತು. ಕೆಲವು ಕಡ್ಡಿಗಳನ್ನು ಬಳಸ್ತಾ ಇದ್ರು. ಈಗ ಉದಾಹರಣೆಗೆ ಆಲದ ಕಡ್ಡಿ, ಮಾವಿನ ಕಡ್ಡಿ, ಹೊಂಗೆ ಕಡ್ಡಿ ತುಂಬ ಉತ್ತಮವಾಗಿರುವಂಥದ್ದು. ಆ ಕಡ್ಡಿ ಒಂದು 3-4 ದಿವಸ ಹಸಿ ಇರ್ತದೆ ತಂದ್ರೆ ಅದು. ಆ ಕಡ್ಡಿ ತಂದು ಅದನ್ನು ಅಗಿಬೇಕು, ಆ ರಸ ಅದು ತುಂಬ ಒಳ್ಳೆಯದನ್ನು ಮಾಡ್ತದೆ ಅಂದ್ರೆ. ಅಗಿದು ಅದನ್ನು ಅದ್ರಲ್ಲಿ ಕೂರ್ಚಗಳನ್ನು, ಕೂರ್ಚ ಅಂದ್ರೆ ನೀವು ಬ್ರಷ್ ಅಂತ ಹೇಳ್ತೀರಲ್ಲ, ಅದು ಅದು ಹಾಗೆ ಆಗ್ತದೆ ಅದು ಅಂತ. ಹಾಗೆ ಮಾಡಿ ಅದರ ಮೂಲಕ ದಂತಶೋಧನೆ ಮಾಡ್ತಾ ಇದ್ರು ಮೊದಲು. ಅದು ತುಂಬ ಈಗ ಎದ್ದ ಕೂಡಲೇ ಪ್ಲಾಸ್ಟಿಕ್ ಬಾಯಿಗೆ ಹಾಕ್ತೇವೆ. ಈಗ ಮಾಡೋ ಕೆಲಸ ಏನಂದ್ರೆ ಎದ್ದ ಕೂಡಲೇ ಅಂಥ ಒಂದು ನಿಷಿದ್ಧ ವಸ್ತುವನ್ನು ಬಾಯಿಗೆ ಹಾಕುವಂಥ ಪ್ರಕ್ರಿಯೆ ಇವತ್ತು ನಡೀತಾ ಇರುವಂಥದ್ದು. ಆದರೆ ಅವತ್ತಿನ ಕಾಲದಲ್ಲಿ ಈ ಹೊಂಗೆ ಅಂತ ಒಳ್ಳೆ ವೃಕ್ಷದ ಕಡ್ಡಿಗಳನ್ನು ಅದನ್ನು ಅಗಿದು, ಅಥವಾ ಮಾವು ಅದನ್ನು ಅಗಿದು ಅದರ ಮೂಲಕವಾಗಿ ದಂತಧಾವನವನ್ನು ಹಿಂದೆ ಮಾಡ್ತಾ ಇದ್ರು. ದಂತ ಚೂರ್ಣಗಳನ್ನು ಕೂಡ ಬಳಸ್ತಾ ಇದ್ರು ಅಲ್ಲಿ ಬೇರೆ ಬೇರೆ ಬಗೆಯದ್ದು. ಹಾಗಾಗಿ ಈ ರೂಪ ಅವತ್ತಿರಲಿಲ್ಲ. ಈ ರೂಪ ಬಂದ ಮೇಲೆ ದಂತ ಮಂಜನ ಅಂತ ಶಬ್ದ ಇದೆ ಅದಕ್ಕೆ ಒಂದು. ದಂತ ಮಂಜನ, ದಂತಚೂರ್ಣ ಸಂಸ್ಕೃತ ಪದಗಳು, ಇದೆರಡು ಪದಗಳು.
ಕನ್ನಡ ಪದವೂ ಇದೆ, ಒಂದು ಕೋಶದಲ್ಲಿ ಮಾತ್ರ ಇದೆ ಕನ್ನಡ ಪದ, ಬಳಕೆಯಲ್ಲಿ ನಾವು ಎಲ್ಲೂ ಕೇಳಲಿಲ್ಲ, ಕೋಶದಲ್ಲಿದೆ. ಹಲ್ ಸರಿ, ಕೋಶದಲ್ಲಿ ಈ ಶಬ್ದ ಸಿಗ್ತದೆ ನಿಮ್ಗೆ. ಅದು ಹಲ್ ಸರಿ, ಹಲ್ಲು ಸರಿ ಅಂತೂ ಹೇಳ್ತಾರೆ, ಹಲ್ ಸರಿ ಅಂತ. ಹಲ್ ಸರಿ ಅಂದ್ರೆ ಇದೇನೆ, ನೀವು ಪೇಸ್ಟ್ ಅಂತ ಯಾವ್ದನ್ನು ಹೇಳ್ತೀರಿ ಅದಕ್ಕೆ ಇರುವಂಥ ಕನ್ನಡ ಪದ, ಕನ್ನಡ ಮೂಲದ ಪದವೇ ಅದು ಹಲ್ ಸರಿ ಅಂತ. ಈ ಶಬ್ದ ಬಳಸ್ಬೋದು ಅಂತ. ನಿಮ್ಗೆ ಆರಂಭದಲ್ಲಿ ಒಂಚೂರು ಏನೋ ಒಂಥರ ಆಗ್ಬೋದು, ಆದ್ರೆ ಆಮೇಲೆ ಸರಿ ಆಗ್ತದೆ. ಈ ಪೇಸ್ಟು ಆರಂಭದಲ್ಲಿ ಹಾಗೆ ಆಗಿತ್ತು, ಆಮೇಲೆ ನಮ್ಗೆ ಹೊಂದಾಣಿಕೆ ಆಯ್ತು ಅದು ನಂತರ ಅಂತ. ಚಾಯವು ಮೊದಲು ಕುಡಿಬೇಕಾದ್ರೆ ಹಾಗೆ ಆಗಿತ್ತು, ಆಮೇಲೆ ಹೊಂದಾಣಿಕೆ ಆಗಿ ಅದು ಇಲ್ಲದಿದ್ರೆ ಆಗೋದಿಲ್ಲ ಅನ್ನೋ ಥರ ಆಗಿದೆ ಅಂತ. ಎಷ್ಟೋ ಜನರಿಗೆ ತಲೆಯೇ ಬಿಡೋದಿಲ್ಲ ಬೆಳಗ್ಗೆ ಅದು ಸಿಗದೇ ಇದ್ದರೆ. ಇನ್ನು ಏನೇನೋ ತೊಂದರೆಗಳಾಗ್ತವೆ, ಅದು ಇಲ್ಲ ಅಂದ್ಬಿಟ್ರೆ ಅವ್ರದ್ದು ಮುಂದೆ ಕೆಲಸವೇ ಇಲ್ಲ ಯಾವುದು ಅಂತ ಅನ್ನೋ ಸ್ಥಿತಿ ಇದೆ ಅಂತ. ಹಾಗೆ ಇಂಥ ಪದಗಳನ್ನು ನಾವು ಬಳಸಬೇಕು ಅಂತ, ಕನ್ನಡ ಪದಗಳನ್ನು ನಾವು ಬಳಸಬೇಕು. ಕನ್ನಡ ಪದಗಳನ್ನು ಸೃಷ್ಟಿ ಕೂಡ ಮಾಡ್ಬೋದು, ಸಂಸ್ಕೃತದ ಬೆಂಬಲ ಇದೆ, ಸಂಸ್ಕೃತದ ಮೂಲಕ ಮಾಡ್ಬೋದು, ಕನ್ನಡದ ಮೂಲಕವೂ ಕೂಡ, ಕನ್ನಡದಲ್ಲೂ ಸಾಧ್ಯತೆಗಳಿದೆ ಸೃಷ್ಟಿ ಮಾಡೋದಕ್ಕೆ. ಹಾಗಾಗಿ ನಾವು ಅಂಥ ಪದಗಳನ್ನು ಬಳಸಬೇಕು ಮತ್ತು ಸಾಧ್ಯ ಆದರೆ ಹಳೆಯ ಕ್ರಮಕ್ಕೆ ಹೋಗಬೇಕು ಅಂತ ನೀವು ಪ್ರಯತ್ನ ಮಾಡಬೇಕು. ವಾರಕ್ಕೊಂದು ದಿವಸ ಮಾಡಿ ನೋಡ್ಬೋದು, ಆಗ ಈಗ ಮಾಡಿ ನೋಡ್ಬೋದು. ದಂತ ಕಾಷ್ಠ ಅಂತ ಹೆಸರು ಅದಕ್ಕೆ, ಕಾಷ್ಠ ಕಟ್ಟಿಗೆ, ಕಡ್ಡಿ, ದಂತ ಕಾಷ್ಠ ಅಂತ. ಆ ದಂತ ಕಾಷ್ಠವನ್ನು ಬಳಸಿ ನೋಡ್ಬೋದು, ತುಂಬ ನಿಮಗೆ ಅನುಕೂಲ ಮಾಡ್ತದೆ, ತುಂಬ ಹಿತ ಮಾಡ್ತದೆ ಅದು. ಹಾಗೇನಿಲ್ಲ, ಅದು ಅದರಿಂದ ಸ್ವಚ್ಛ ಆಗೋದಿಲ್ಲ ಅನ್ನೋದು ಖಂಡಿತ ಮಿಥ್ಯೆ ಅದು ಅಂತ. ಈ ನಂಜನಗೂಡಿನವ್ರದ್ದು ಆ ಪಂಡಿತರದ್ದು ಬರ್ತಿತ್ತು ಯಾವಾಗಲೂ ಒಂದು ಹಲ್ತಿಕ್ಕು ಪುಡಿ ಬರ್ತಿತ್ತು ಒಂದು. ನಾವು ಅದನ್ನು ಪ್ರಯೋಗ ಮಾಡಿ ನೋಡಿದ್ದೇವೆ ಅಂತ. ಅದು ಮಾಡುವ ಕೆಲಸವನ್ನು ಈ ಯಾವ ಇವತ್ತಿನ ಕಾಲದ ಪೇಸ್ಟ್ಗಳು ಕೂಡ ಮಾಡೋದಿಲ್ಲ ಅಂತ. ಅಷ್ಟು ಕೆಲಸ ಮಾಡ್ತದೆ ಅದು ಅಂತ. ಅದು ತುಂಬ ಆರೋಗ್ಯಕರವಾಗಿ ಮಾಡ್ತಿದ್ದಾರೆ. ಇವತ್ತು ಎಷ್ಟರ ಮಟ್ಟಿಗೆ ಅಪಾಯ ಇದೆ ಅಂದರೆ, ಇವತ್ತೇನು ಇವತ್ತಿನ ಹಲ್ಸರಿಗಳು ಬರ್ತಾ ಇದ್ದಾವೆ, ನಾವೇ ಮತ್ತು ಪೇಸ್ಟ್ ಅಂತ ಹೇಳೋದು ಬೇಡ ಅಂತ ಆ ಶಬ್ದ ಬಳಸ್ತಾ ಇದ್ದೀವಿ. ಅದರಲ್ಲಿ ಒಂದು ಮರಳಿನ ಪುಡಿ ಹಾಕಬೇಕು ಅದು ಹಲ್ಲು ಶುದ್ಧ ಆಗೋದಕ್ಕೆ. ಅದಕ್ಕಿಂತ ಸುಲಭ ಎಲುಬಿನ ಪುಡಿ ಹಾಕುವಂಥದ್ದು ಅಂತ. ಈ ಎಲುಬಿನ ಪುಡಿ ಹಾಕುವಂಥದ್ದು ಸಾಮಾನ್ಯ, ಬೆಳ್ಳಗಿದೆ ಅಂತ ನಮಗೆ ಸಂತೋಷ ಆಗ್ತದಲ್ವಾ, ಆ ಬಿಳಿ ಹಿಂದೆ ಏನಿದೆ ಯಾರಿಗೂ ಗೊತ್ತು ಅಂತ. ಈಗ ನಾವು ಮಠದಿಂದ ಒಂದು ಹಲ್ಸರಿಯನ್ನು ತಂದಿದೆ ಮೊನ್ನೆ ಮೊನ್ನೆ, ದಂತ ಸುರಭಿ ಅಂತ ಒಂದು ತಂದಿದೆ. 21 ಸುವಸ್ತುಗಳನ್ನು ಹಾಕಿ ಯಾವುದೇ ರಾಸಾಯನಿಕ ಹಾಕದೆ ಅದಕ್ಕೆ, ಅಥವಾ ಅದು ಗಟ್ಟಿ, ಈಗ ಅದು ಅದರ ಹೊರ ಬರುವಾಗ ಕೂಡ ಈಗ ಕೆಲವು ಸಲ ಏನಾಗ್ತದೆ ಅಂದರೆ ಹರಿದು ಹೋಗ್ಬಿಡ್ತದೆ. ಹಾಗೆ ಆಗ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ರಾಸಾಯನಿಕ ಬಳಸ್ತಾರೆ, ಗಟ್ಟಿ ಆಗೋದಕ್ಕೆ ರಾಸಾಯನಿಕ ಬಳಸ್ತಾರೆ. ಅದನ್ನು ಕೂಡ ಬಳಸದೆ ಒಂದು ಹಲ್ಸರಿಯನ್ನು ಮಠ ಇತ್ತೀಚೆಗೆ ಬಿಡುಗಡೆ ಮಾಡಿದೆ, ದಂತ ಸುರಭಿ ಅನ್ನೋ ಹೆಸರಿನಲ್ಲಿ, ಗೋಫಲದಿಂದ ಅದು ಬಂದಿರುವಂಥದ್ದು. ನೀವು ಬಳಸಲೇಬೇಕು ಅಂದರೆ ಅಂಥದ್ದನ್ನು ಬಳಸಿ ಅಂತ, ಅದನ್ನೇ ಬಳಸಿ ಅಂತ ಹೇಳ್ತಾ ಇರೋದಿಲ್ಲ ನಾವು. ಅದನ್ನು ಬಳಸಿ, ನಮ್ಮದು, ನಾವು ಅದು ಹಣಕ್ಕಾಗಿ ಮಾಡಿರುವಂಥದ್ದಲ್ಲ, ವ್ಯಾಪಾರಕ್ಕಾಗಿ ಮಾಡಿರುವಂಥದ್ದಲ್ಲ. ನಮ್ಮ ಶಿಷ್ಯರ ಅಥವಾ ಸಮಾಜದ ಬಾಯಿಗೆ ಒಳ್ಳೇದು ಬೀಳಲಿ ಅಂತ, ಕೆಟ್ಟದ್ದಲ್ಲ, ರಾಸಾಯನಿಕ ಅಲ್ಲ, ವಿಷ ಅಲ್ಲ ಅನ್ನೋ ಕಾರಣಕ್ಕೆ ಮಾಡಿರುವಂಥದ್ದು. ಅಂಥದ್ದನ್ನು ನಾವು ಬಳಸಬೇಕು ಅಂತ. ಅದಿದ್ದರೆ ತೋರ್ಸು ಅವರಿಗೆ ಅದನ್ನು. ಅದು ಇಂಥದ್ದನ್ನು ನಾವು ಬಳಸಬೇಕು. ಇನ್ನೂ ಹಳೆ ಪರಂಪರೆ ಇನ್ನೂ ಒಳ್ಳೆಯದು. ನೀವು ಹೊಂಗೆ ಕಡ್ಡಿಗೆ ಹೋಗ್ತೀರಾ, ಆಲದ ಕಡ್ಡಿಗೆ ಹೋಗ್ತೀರಾ, ಅಥವಾ ಹೇಳಿದ ಕೆಲವು ಕಡ್ಡಿಗಳಿದೆ ಅದಕ್ಕೆ ಹೋಗ್ತೀರಾ, ಅದರಷ್ಟು ಒಳ್ಳೇದು ಬೇರೆ ಯಾವುದೂ ಅಲ್ಲ. ಅದು ಎಲ್ಲಕ್ಕಿಂತ ಒಳ್ಳೇದದು. ಆದರೆ ನಿಮ್ಗೆ ಅದಕ್ಕೆ ತಾಂತ್ರಿಕ ಅಡಚಣೆಗಳು, ತೊಂದರೆಗಳು ಇದ್ದರೆ ಇಂಥದ್ದಕ್ಕೆ ಹೋಗ್ಬೋದು, ನೀವೇ ಮಾಡ್ಬೋದು ಯಾವುದನ್ನಾರು. ಆದರೆ ಹೆಚ್ಚು ರಾಸಾಯನಿಕಕ್ಕೆ, ವಿಷಯಕ್ಕೆ ಹೋಗಬೇಡಿ ಎನ್ನೋದು ನಮ್ಮ ಸಲಹೆ. ಮತ್ತು ಅದಕ್ಕಿಂತ ಮುಖ್ಯವಾಗಿ ಇವತ್ತಿನ ಇದೇನು ಅಂದರೆ, ಆ ಶಬ್ದಗಳನ್ನು ಬಿಡ್ತಾ ಬನ್ನಿ ಅಂತ, ಒಂದೊಂದನ್ನೇ ಅಂತ. ಇವತ್ತು ಅದಕ್ಕೆ ಒಂದು ತಿಲಾಂಜಲಿ. ಇವತ್ತಿನ ಆಚೆಗೆ ನಾವು ಆ ಶಬ್ದ ಬಳಸೋದಿಲ್ಲ ಅಂತ. ಅದರ ಬದಲಿಗೆ ನಮ್ಮ ಶಬ್ದವನ್ನು, ಕನ್ನಡದ ಶಬ್ದವನ್ನು, ಸಂಸ್ಕೃತದ ಶಬ್ದಗಳನ್ನು ನಾವು ಬಳಸ್ತೇವೆ ಎನ್ನುವಂಥ ನಿಶ್ಚಯಗಳನ್ನು ಮಾಡೋಣ ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳ್ತಾ, ನೋಡಿ ನಿಮ್ಗದು ಕಾಣ್ತಾ ಇದೆ, ನಾವು ಕಾಣ್ತಾ ಇದ್ದೇವೆ, ಬಹುಶಃ ನಿಮಗೆ ನಮ್ಮ ಹಿಂದೆ ಅದು ಮರೆಯಾಗಿದೆ ಅಂತ ಅನ್ಕೊಳ್ತೇನೆ ನಾವು. ಹೀಗೆ ನಮ್ಮತನಕ್ಕೆ ಮರಳುವ ಸಂದೇಶ ಇದು. ನಮ್ಮ ಸಂಸ್ಕೃತಿಗೆ, ನಮ್ಮ ಭಾಷೆಗೆ, ನಮ್ಮ ಉಡುಗೆ ತೊಡುಗುಗಳು, ನಮ್ಮ ಊಟ ತಿಂಡಿ ಅಡುಗೆ ಎಲ್ಲ ನಮ್ಮತನಕ್ಕೆ ಮರಳಬೇಕು ಅನ್ನೋ ಸಂದೇಶವೇ ಇದು ಅನ್ನೋದನ್ನು ನಾವು ಈ ಸಮಯದಲ್ಲಿ ನೆನಪು ಮಾಡಿಕೊಂಡು ಎಲ್ಲರಿಗೂ ಆಶೀರ್ವಾದಗಳು. ಎಲ್ಲೆಡೆಯಿಂದ ಬಂದಿರುವ ಶಿಷ್ಯಸ್ತೋಮಕ್ಕೆ, ಭಕ್ತಸ್ತೋಮಕ್ಕೆ ಶುಭಾಶೀರ್ವಾದಗಳು. ಮುಳ್ಳೇರಿಯ ಮಂಡಲ ಇಂದಿನ ವಲಯಗಳು ಎಲ್ಲ ಶಿಷ್ಯರು ಭಕ್ತರಿಗೆ ಪರಮಾಶೀರ್ವಾದಗಳು. ನಿಮಗೆಲ್ಲ ಚಾತುರ್ಮಾಸ್ಯ ಅತಿಶಯ ಶುಭವನ್ನು ತರಲಿ. ಮತ್ತು ಈ ತುಳಸಿ ಅರ್ಚನೆಯಿಂದ ಸುಪ್ರೀತರಾದ ಗುರುಗಳು ಎಲ್ಲರನ್ನು ಹರಸಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ Srimajjagadguru Shankaracharya Sri Sri Raghaveshwara Bharati Swami Maharaj ಕಿ.